ಏಳೋ ಮೇಲೆ ಇನ್ನು, ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು, ನೆಲವೇ ನಮಗೆ ಹೊನ್ನು, ಬಾಳೋದು ನಾವು ಕೆಲ ಕಾಲ, ಹಿಡಿಬೇಡ ದಣಿಯ ಕೈಕಾಲ, ಸುಖದ.
ಜೈ ಜವಾನ್! ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಬೀದಿ ಮೇಲೆ ಕುಣಿಸಿರುವ ರಾಜ್ಯ ಕೇಂದ್ರ ಸರ್ಕಾರಕ್ಕೆ, ಬೆಳೆಗಾರರಿಗೆ, ಕರ್ನಾಟಕ ರೈತರಿಗೆ, ಅಥಣಿ ತಾಲೂಕಾ ರೈತರಿಗೆ ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಜೈ ಜವಾನ್! ಬೇಕೇ ಬೇಕು.
ಒಂದ ಒಂದ ಮೀಟರ್, ಒಂದ ಮೀಟರ್.
ಕರೆ ಇಟ್ಟಾರೋ ಬಂದ ರೈತರಿಗಾಗಿ ಒಂದು ನ್ಯಾಯ ಕೊಡಿಸ್ರಿ ನೀವು. ಮತ್ತು ಸಿದ್ದರಾಮಯ್ಯನ ಸರ್ಕಾರ ತಕ್ಷಣ ಈ ರೈತರ ಪರವಾಗಿ ಧಾವಿಸಬೇಕು. ಈಗ ನಿನ್ನೆ ಒಂದು ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಸ್ಟೇಟ್ಮೆಂಟ್ ಕೊಟ್ಟರಿ, ಕೇಂದ್ರ ಸರ್ಕಾರ ಮೇಲೆ ಬಟ್ಟು ತೋರಿಸಿರಿ. ಅದು ನಮ್ಮದು 20-30 ವರ್ಷ ಅದು ಗೊತ್ತೈತಿ, ಅದನ್ನು ಹೆಂಗೆ ಹೋರಾಟ ಮಾಡ್ಬೇಕು ಅನ್ನೋದು ಗೊತ್ತೈತಿ, ಯಾರು ತಪ್ಪೈತಿ. ಈಗ ತಾತ್ಕಾಲಿಕ ನಾವು 3,500 ಏನು ಬೇಡತ್ತಿದ್ದೀವಲ್ಲ ಅದನ್ನು ಬಗೆಹರಿಸ್ರಿ. ಅದು SAP ಮತ್ತು ಸ್ವಾಮಿನಾಥನ್ ವರದಿ ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಅದಕ್ಕೆಲ್ಲ ನಾವು ಸಜ್ಜಿದೀವು ಮುಂದಿನ ತೀರ್ಮಾನದೊಳಗೆ. ಅದಕ್ಕೆ ಈಗಿನ ಪರಿಸ್ಥಿತಿ, ತಾತ್ಕಾಲಿಕ ಪರಿಸ್ಥಿತಿ ಏನೈತೆ ಅದನ್ನು ಬಗೆಹರಿಸಿ ನಮಗೆ ನ್ಯಾಯ ಕೊಡಿಸ್ರಿ, ರೋಡ್ ಮೇಲಿಂದ ರೈತರನ್ನ ಎಬ್ಬಿಸ್ರಿ. ಇದು ಮೂರನೇ ದಿವಸ ಮುಂದುವರೆದೈತಿ ಹೋರಾಟ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರನೇ ದಿವಸ ಸರ ಲೋಕಲ್ ಎಲ್ಲ ಅವರ ಇವರ ಬರ್ತಾರೆ, ನಮ್ಮ ಅಣ್ತಮ್ಮರ ಕುಡ್ಕೊಂಡು ನಾವು ಹೋರಾಟ ನಡೆಸಿದ್ವಿ. ರೈತರಿಗೆಲ್ಲ ಅಧಿಕಾರಿಗಳು ಯಾರು ನಮ್ಮ ಸಮೀಪ ಬಂದಿಲ್ಲ,
ಶಾಸಕರು ಬಂದಿಲ್ಲ.
ನ್ಯಾಯ ಕೊಡಿಸಿ ಎಬ್ಬಿಸ್ಬೇಕು. ಮುಂದಿನ ದಿನಮಾನದೊಳಗೆ ನಿಮ್ಮ ಭವಿಷ್ಯ ಬೇಕಂದ್ರೆ ಒಂದು ಏನೋ ಚರ್ಚೆ ಮಾಡಿ ರೋಡ್ ಮೇಲೆ ರೈತರನ್ನ ಎಬ್ಬಿಸ್ರಿ. ಮತ್ತು ಇಲ್ಲ ಅಂಗಡಿ ಮುಗ್ಗಟ್ಟುಗಳು ಜನರಿಗೆ ತ್ರಾಸೈತಿ, ಪಾಪ ವ್ಯಾಪಾರಸ್ಥರು ಪಾಪ ಒಂದೊಂದು ಕೆಲವೊಂದು ಬಡವು ಇರ್ತಾವೆ, ಹೊಟ್ಟೆ ತುಂಬ್ಕೊಳ್ಳಿರ್ತಾವೆ. ಮೂರನೇ ದಿವಸ ಬಂದು ಕರೆ ಇರ್ತೈತಿ. ಅವರ ಪ್ರೀತಿಯಿಂದ ಅವ್ರಿಗೆ ಏನಾಗೈತಿ, ನಮ್ಮ ಅಥಣಿ ತಾಲೂಕು ಸಿಟಿ ಜನರಿಗೆ ಈ ಕಡೆ ನಮ್ಮ ರೈತರನ್ನು ಬಿಡಕ್ಕೆ ಬರತ್ತೋ, ಅವ್ರ ನೋವು ಒಳಗೆ ಹೊರಗೆ ಹೇಳ್ಕೊಳಕ್ಕೆ ಬರಬಾರ್ದಂಥ ಪರಿಸ್ಥಿತಿ ಐತಿ. ಇಂಥ ನೋವನ್ನು ನೋಡ್ಕೊಂಡು ನೀವು ಯಾರಾದರೂ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಬಂದ ಅಧಿಕಾರದೊಳಗೆ ಯಾರದಿಲ್ಲ ಅವ್ರು ಬಂದು ನಮಗೆ ನ್ಯಾಯ ಕೊಡಿಸ್ರಿ, ಈ ರೋಡ್ ಮೇಲೆ ರೈತರನ್ನ ಎಬ್ಬಿಸ್ರಿ ಅಂತ ಅಥಣಿ ತಾಲೂಕು ರೈತರ ಪರವಾಗಿ ಜನಸಾಮಾನ್ಯರ ಪರವಾಗಿ ಕಳಕಳಿ ವಿನಂತಿಯಿಂದ ಕೊನೆಯದಾಗಿ ಕೇಳ್ಕೊತೀನಿ. ಇದೊಂದು ವಿಷಯ ಮುಂದಿನ ಉಗ್ರ ಹೋರಾಟ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.